ಇಷ್ಟು ದಿನ ಹಳೆ ಮೈಸೂರು ಭಾಗ ಹಾಗೂ ಕರಾವಳಿ ಭಾಗದಲ್ಲಿ ಪ್ರಚಾರದ ಭರಾಟೆ ಬಹಳ ಜೋರಾಗಿತ್ತು. ಈಗ ಪ್ರಚಾರದ ಭರಾಟೆ ಉತ್ತರ ಕರ್ನಾಟಕಕ್ಕೆ ಶಿಫ್ಟ್ ಆಗಿದೆ. ಮೇ ಏಳರಂದು ಎರಡನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ಮತದಾನ ಆಗೋದಿದೆ. ಬೆಳಗಾವಿ ಅಖಾಡಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಎಂಟ್ರಿ ಕೊಡಲಿದ್ದಾರೆ. ಇವತ್ತು ರಾತ್ರಿ ಎಂಟು ನಲವತ್ತೈದಕ್ಕೆ ಬೆಳಗಾವಿಗೆ ಬರ್ತಾರೆ ಪ್ರಧಾನಿ ನರೇಂದ್ರ ಮೋದಿ. ಬೆಳಗಾವಿಯ ಐಟಿಸಿ ಹೋಟೆಲ್ನಲ್ಲಿ ಮೋದಿ ವಾಸ್ತವ್ಯವನ್ನ ಹೂಡ್ತಾರೆ. ಕರುನಾಡಿನಲ್ಲಿ ಇನ್ನೇನಿದ್ರೂ ಕೂಡ ಎರಡನೇ ಹಂತದ ಚುನಾವಣೆಗೆ ಅಬ್ಬರದ ಪ್ರಚಾರ, ಸಮಾವೇಶ, ರೋಡ್ ಶೋ ನಡೆಯೋದು ಬಾಕಿ ಇದೆ. ಅದಕ್ಕಾಗಿಯೇ ಪ್ರಧಾನಿ ನರೇಂದ್ರ ಮೋದಿ ಬೆಳಗಾವಿಗೆ ಬರ್ತಾ ಇದ್ದಾರೆ. ಇವತ್ತು ರಾತ್ರಿ ಎಂಟು ನಲವತ್ತೈದರ ಸುಮಾರಿಗೆ ಬೆಳಗಾವಿಗೆ ಬರುವಂತಹ ಪ್ರಧಾನಿ ರಾತ್ರಿ ಅಲ್ಲಿಯೇ ವಾಸ್ತವ್ಯವನ್ನ ಹೂಡ್ತಾರೆ. ನಾಳೆ ಒಂದೇ ದಿನ ನಾಲ್ಕು ಸಮಾವೇಶಗಳಲ್ಲಿ ಪ್ರಧಾನಿ ಭಾಗಿಯಾಗಲಿದ್ದಾರೆ.
ಒಂದೆಡೆ ಬೆಳಗಾವಿ ಲೋಕಸಭೆ ಕಣ ಕೂಡ ರಂಗೇರ್ತಿದ್ರೆ, ಮತ್ತೊಂದೆಡೆ ಇವತ್ತೇ ಪ್ರಧಾನಿ ನರೇಂದ್ರ ಮೋದಿ ಅವರು ಬೆಳಗಾವಿಗೆ ಆಗಮಿಸಿ ವಾಸ್ತವ್ಯವನ್ನು ಹೂಡಲಿದ್ದಾರೆ. ಸ್ವತಂತ್ರ ಭಾರತದ ನಂತರ ಬೆಳಗಾವಿ ವಾಸ್ತ ಬೆಳಗಾವಿಯಲ್ಲಿ ವಾಸ್ತವ್ಯ ಹೂಡುತ್ತಿರುವ ಮೊದಲ ಮೊದಲ ಪ್ರಧಾನಿ ಎಂಬ ಕೀರ್ತಿಗೂ ನರೇಂದ್ರ ಮೋದಿ ಅವರು ಪಾತ್ರರಾಗ್ತಿದ್ದಾರೆ. ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆಗೆ ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಅಭಯ್ ಪಾಟೀಲ್ ಅವರಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಸರ್, ಇವತ್ತು ನರೇಂದ್ರ ಮೋದಿ ಅವರು ಬರ್ತಿದ್ದಾರೆ, ಅವ್ರನ್ನ welcome ಯಾರ್ಯಾರು ಮಾಡ್ಕೋತಾರೆ?
ಒಂದು ವಿವಿಧ ಸಮಾಜದ ಪ್ರಮುಖರು, ಅದರ ಜೊತೆಗೆ ಪಕ್ಷದ ಕಾರ್ಯಕರ್ತರು, ವಿಶೇಷವಾಗಿ ಬೂತ್ ಅಧ್ಯಕ್ಷರು, ಈ ಥರ ಅವರು ಅವರನ್ನು ಸ್ವಾಗತ ಮಾಡುವಂಥ ಒಂದು ಯೋಜನೆ ಸಿದ್ಧ ಆಗಿದ್ದದ್ದು.
ಈಗ ಅಂತಂದರೆ ಈ ಎಲ್ಲ ಸಮಾಜ ಅಂತಂದರೆ ಈ ಈಗೇನು ಬರ್ತಕ್ಕಂಥ ಹತ್ತು ಹದಿನೈದು ಸಮಾಜ ಎಲ್ಲ ಮುಖಂಡರು ನರೇಂದ್ರ ಮೋದಿ ಅವರು ಸ್ವಾಗತಕ್ಕೆ ಇರುತ್ತೆ.
ಎಲ್ಲ ಸಮಾಜದ ಬಹುತೇಕ ಎಲ್ಲ ಸಮಾಜದ ಪ್ರಮುಖರು ಮೋದಿಯವರ ಸ್ವಾಗತಕ್ಕೆ ಬರಲು ಒಪ್ಪಿದ್ದಾರೆ. ಅವ್ರು ಯಾರ್ಯಾರು ಒಪ್ಪಿದ್ದಾರೆ ಅವ್ರ ಕ ಅವ್ರಿಗೆ ಹೇಳಿ ಕನ್ಸೆಂಟ್ ತೊಗೊಂಡೇ ಮಾಡುವಂಥದ್ದು ಮಾಡಿದ್ದು.
ಅಂದರೆ ಈ ಪ್ರಧಾನಮಂತ್ರಿ ಬರ್ತಾ ಇದ್ದಾರೆ ಅಂದರೆ ರಾಜ್ಯ ನಾಯಕರು, ಜಿಲ್ಲಾ ನಾಯಕರು ಸ್ವಾಗತ ಮಾಡೋದು ಒಂದು ಸಂಪ್ರದಾಯ. ಎಷ್ಟು ದಿನ ಬೆಳಗಾವಿಗೆ ಬಂದ ಮೋದಿ ಅವರು ಎಲ್ಲ ದೊಡ್ಡ ದೊಡ್ಡ ನಾಯಕರು ಸ್ವಾಗತ ಮಾಡ್ತಾರೆ. ಈ ಸಲ ಏನು ಸರ್ ವಿಶೇಷ ಇದು?
ಅಲ್ಲ, ಬೂತ್ ಅಧ್ಯಕ್ಷರು ಈ ಸಲ ವಿಶೇಷ ಬೂತ್ ಅಧ್ಯಕ್ಷರು, ಆಮೇಲೆ ಶಕ್ತಿ ಕೇಂದ್ರ, ಈ ಥರ ಅಂದರೆ ಸಂಘಟನೆ ಒಳಗಿರುವಂಥ ಕೆಲವೊಂದು ಕೆಳಮಟ್ಟದಿಂದ ಸಂಘಟನೆ ಮಾಡುವಂತಹ ಏನು ಪ್ರಮುಖರು ಅದಾರ ಅವರು ಈ ಸಲ ಸ್ವಾಗತಕ್ಕೆ ಇರ್ತಾರೆ.
ಈ ಸ್ವತಂತ್ರ ಭಾರತದ ನಂತರ ಯಾವ ಪ್ರಧಾನಿಯೂ ಬೆಳಗಾವಿಯಲ್ಲಿ ವಾಸ್ತವ್ಯ ಇಲ್ಲ. ಈ ನರೇಂದ್ರ ಮೋದಿ ಅವರೇ ವಾಸ್ತವ್ಯ ಹೂಡ್ತಿರುವಂಥದ್ದು. ಇದು ಬಿ ಜೆ ಪಿಗೆ ಎಷ್ಟು ಹೆಲ್ಪ್ ಆಗ್ಬೋದು ಮತ್ತು ಈ ಐತಿಹಾಸಿಕ ಕ್ಷಣದ ಬಗ್ಗೆ?
ಇಲ್ಲ, ಬಿ ಜೆ ಪಿಗೆ ಹೆಲ್ಪ್ ಆಗೋದಕ್ಕಿಂತ ಇದು ಜನರಿಗೆ, ದೇಶಕ್ಕೆ ಹೆಚ್ಚು ಅನುಕೂಲ ಆಗುವಂಥ ಚುನಾವಣೆ. ಮತ್ತು ಮೋದಿ ಅವರ ಮೋದಿಜಿಯವರ ನೇತೃತ್ವನಾಗ ನಿಶ್ಚಿತವಾಗಿ ನಮಗೆ ಅದು ಮತ್ತೊಂದು ಅವ್ರು ಮೊದಲೇದಿರೋ ವಾಸ್ತವ್ಯ ಇರೋದರಿಂದ ನನಗೆ ಗುರುತಿಲ್ಲ, ಇನ್ನು ಬಹುತೇಕ ಸಂಘಟನೆ ಪ್ರಮುಖರನ್ನು ಕರೆದು ಮಾತಾಡ್ಬೋದು ಅಥವಾ ಮಾರ್ಗದರ್ಶನ ಮಾಡ್ಬೋದು. ಮೊದಲನೇ ದಿನ ಸಂಜೆ ಹೊತ್ತು ಬೇಗ ಬಂದರೆ ಹಿಂಗೆ ನಂಗೆ ಅನಿಸ್ತದೆ. ಅದರದ್ದು ಉಪಯೋಗ ನಿಶ್ಚಿತವಾಗಿ ಆಗ್ತದೆ. ಒಂದು ಇಲ್ಲಿ ವಾಸ್ತವ್ಯ ಇರ್ತಾ ಇದ್ದಾರೆ ಅಂತಂದ್ರೆ ಅದರದ ಪ್ರಭಾವ ಒಂದು ಭಾಳ ದೊಡ್ಡ ಮಟ್ಟಿಗೆ ಆಗ್ತದೆ. ಹೀಗಾಗಿ ನಿಶ್ಚಿತವಾಗಿ ಮೋದಿಜಿಯವರು ಎಲ್ಲಿ ಹೋಗ್ತಾರೆ ಅಲ್ಲಿ ಪ್ರಭಾವ ನಿಶ್ಚಿತವಾಗಿ ಆಗ್ತದೆ.
ಮೋದಿಯವರ ಕಾರ್ಯಕ್ರಮ ಐತಿಹಾಸಿಕ ಮಾಡ್ಕೊಳ್ಳೋಕೆ ಯಾವ ರೀತಿ ಎಲ್ಲ ಸಿದ್ಧತೆ ಆಗಿದೆ?
ಈ ಸುಮಾರು ಎರಡು ಲಕ್ಷ ಜನರ ಅಪೇಕ್ಷೆ ಅದ. ಅದರಲ್ಲಿ ಬೆಳಗಾವಿ ದಕ್ಷಿಣ ಉತ್ತರ ಗ್ರಾಮೀಣದಿಂದ ಒಂದು ಲಕ್ಷ ಜನರನ್ನು ಕೊಡಿಸುವಂಥದ್ದು ಯೋಜನೆ ಆಗಿದ್ದದ. ಯೋಜನೆ ಜೊತೆಗೆ ಕಾರ್ಯರೂಪಕ್ಕೆ ತರುವಂಥ ಎಲ್ಲ ಸಿದ್ಧತೆಗಳು ಪೂರ್ಣ ಆಗಿದ್ದಾವೆ. ಹೀಗಾಗಿ ನಾಳೆ ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮ. ಈಗ ನಾಳೆ ಕಾರ್ಯಕ್ರಮ ಈಗಾಗಲೇ ನಾವು ಚುನಾವಣೆ ನಮ್ಮದು ಏನು ಲೀಡ್ ಏಟ ಬೇಕು ಅನ್ನೋ ಲೆಕ್ಕನ್ಯಾಗ ಅದೇವು ನಾವು. ಈಗ ನಾಳೆ ಮೋದಿ ಅವ್ರ ಕಾರ್ಯಕ್ರಮ ಆದ ನಂತರ ಮತ್ತೆ ಅದು ಎರಡು ಲಕ್ಷಕ್ಕಿಂತ ಹೆಚ್ಚು ಲೀಡ್ ಆಗ್ತದೆ.
ನರೇಂದ್ರ ಮೋದಿ ಅವರು ಬೆಳಗಾವಿ ಆಗಮನದಿಂದ ಸಹಜವಾಗಿ ಬಿ ಜೆ ಪಿಗೆ ಬೂಸ್ಟರ್ ಡೋಸ್ ಸಿಗಲಿದೆ. ಹೀಗಾಗಿ ಸಾಕಷ್ಟು ಪ್ರಧಾನಿಯವರ ಆಗಮನದಿಂದ ಸಾಕಷ್ಟು ಬಿ ಜೆ ಪಿ ಕೂಡ ಅನುಕೂಲ ಆಗಲಿದೆ. ಅದರ ಜೊತೆಗೆ ಇಲ್ಲಿ ಕಾರ್ಯಕರ್ತರ ಹುಮ್ಮಸ್ಸಿಗೂ ಕೂಡ ಕಾರಣ ಆಗಲಿದೆ ಅಂತ ಹೇಳಿ ಅಭಯ್ ಪಾಟೀಲ್ ಅವರು Asianet Suvarna Newsಗೆ ಹೇಳಿರುವಂಥದ್ದು. ಕ್ಯಾಮರಾಮನ್ ಅಡೇಶ್ ಪಾಟೀಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, ಬೆಳಗಾವಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.